Hi guys, welcome back to my channel. So ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಬೆಳಗ್ಗೆ ಆಗ್ಯದ, Sunday morning. So rice bath ಮಾಡ್ಲಾಗತ್ತೀನಿ, ಮಕ್ಕಳಿಗೆ ಇಷ್ಟ ಅಂಥೇಳಿ ನಾನು ಅದೇ ತಿಂತೀನಿ. ನಮ್ಮ ಯಜಮಾನ್ರಿಗೆ ಅದು ನಡೆಯಲ್ಲ, ಅನ್ನ ಗಿನ್ನ ತಿನ್ನಲ್ಲ ಅವ್ರು ಬೆಳಗ್ಗೆ ಬೆಳಗ್ಗೆ. ಸೊ ಹಾಗಾಗಿ ಅವರಿಗೆ ಅವಲಕ್ಕಿ ಮಾಡ್ಕೊಡ್ಬೇಕಲ್ಲಗತ್ತೀನಿ. ಸೊ ಅವ್ರು ಅವಲಕ್ಕಿ ತಿಂತಾರ, ನಾವು ರೈಸ್ ಬಾತ್ ತಿಂತೀವಿ. ರೈಸ್ ಬಾತ್ ಮಾಡ್ಲಕ್ಕ ಸ್ವಲ್ಪ ಹವೇಜ ಅಂದ್ರೆ ಇದು ಕೊತ್ತಂಬರಿ ಬೀಜ, ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ತೆಂಗಿನಕಾಯಿ. ಸೊ ಹುರ್ಕೊಂಡಾದ್ಮೇಲೆ ಇದು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಸ್ವಲ್ಪ ಪುದೀನ ಇದ್ರೆ ಚಲೋ ಇರ್ತದೆ, ಬಟ್ ಪುದೀನ ಖಾಲಿ ಆಗ್ಯದ ಮನ್ಯಾಗ, ಪುದೀನ ಇಲ್ಲ. ತರಕಾರಿ ಹಾಕ್ಕೊಂಡು ಎಣ್ಣೆಗೆ ಬೇಯಿಸ್ಕೊಂಡು ಕೊಬ್ಬರಿ ಮಸಾಲ ಮಾಡಿದ್ದೇವಲ್ಲ ಗ್ರೈಂಡ್ ಮಾಡಿಕೊಂಡು ಅದು ಹಾಕ್ಕೊಂಡು ಬಿರಿಯಾನಿ ಮಸಾಲ ಹಾಕ್ಕೊಂಡು ಉಪ್ಪು ಅರಿಶಿನ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ rice bath ready. Rice bath is ready. ಇದಕ್ಕೆ ಇದು ಮಾಡ್ಬೇಕಂತಿದ್ದೆ ಕೋಸಂಬರಿ, ಬಟ್ ಮೊಸರು ಕೊಟ್ಬಿಟ್ಟಿನಿ, ಗಡ್ಬಡದ ಸ್ವಲ್ಪ. ಚಾರಣಿ ಅವ್ರ ಮನೆಗೆ ಹೋತಾಳಂತ, ಸೊ ಹಾಗಾಗಿ ಇಷ್ಟೇ ಮಾಡೀನಿ. ಏನೇನು ಹಾಕ್ದಿ?
ಕೂದಲು ಭಾಳ ಉಚ್ಚಲ್ಕತ್ತಾವ. ಅದಕ್ಕೆ ಕೊಬ್ಬರಿ ಎಣ್ಣೆಯಲ್ಲಿ ವೀಳ್ಯದೆಲೆ, ನೆಲ್ಲಿಕಾಯಿ, ಮೆಂತಿ ಪಲ್ಯ, ಕರಿಬೇವು ಇವನ್ನೆಲ್ಲ ಹಾಕಿ ಒಂದು ಹತ್ತು ಹದಿನೈದು ಇಲ್ಲ ಇಪ್ಪತ್ತು ನಿಮಿಷ ಕುದಿಸ್ಕೊಂಡು ಎಣ್ಣೆ ಮಾಡಿಟ್ಕೊಂಡ್ರೆ ಸ್ವಲ್ಪ ಕೂದಲು ಉಚ್ಚೋದು ಕಮ್ಮಿ ಆಗ್ತದೆ, ಸೊಂಪಾಗಿ ಬೆಳಿತಾವ ಅಂತೇಳಿ ನಾನು ನಾನು ನೋಡಿದ್ದದ ಇದು, ನನ್ನ ಸ್ವಂತದ್ದಲ್ಲ, ನೋಡಿದ್ದೆ ನಾನು ಮಾಡ್ತಾಯಿದ್ದೀನಿ.
ಅದು ಟ್ರೈ ಮಾಡೋದು ನಾವು.
Later.
ಬಾಯ್ ಮಾ. ಏ ನಿನ್ನ ಜಾಕೆಟ್ ಹಾಕೊಂಡ್ ಬಂದಿಲ್ಲ ನಿನ್ನೆ, ಅದರಲ್ಲಿದೆನಾ? ಸರಿ, ಬಾಯ್ ಬಾಯ್ ಬಾಯ್, ಹೋಗ್ಬಾ.
ವಿಚಾರ ಅರೆ ಕಾಮನ್ ಸೆನ್ಸ್ ಯೂಸ್ ಮಾಡಿ ಹೈಟ್ ನಾನು ತಳ ಹೋಗೋಕ್ಕಾಗಲ್ಲ, ಅದಕ್ಕೆ ಮೇಲೆ ಸಿಕ್ಸ್ ಬರ್ದು ಬಂದೀನಿ. ಅದ್ರಲ್ಲಿ ಒಂದು ಮಾರ್ಕ್ ಹೋಯ್ತು, ಒಂದು ಎಮ್ ಸಿ ಕ್ಯೂ ರಾಂಗ್ ಹೋಯ್ತು, ಇನ್ನೊಂದು ಮತ್ತೆ ಎಲ್ಲ ಒಂದು ಟೂ ಮಾರ್ಕ್ಸಲ್ಲಿ ಒನ್ ಮಾರ್ಕ್ ಹೋಗುತ್ತೆ. ಯಾಕಂದ್ರೆ out of one eighty fifty answer is one one five, ನಾ ಫಿಫ್ಟೀನ್ ಬರ್ದೀನಿ.
Silly silly mistakes ಭಾಳ ಮಾಡ್ತೀನಿ. ಭೇಳ್ ಬೇಕಂತ ಭೇಳ್ ಮಾಡ್ಕೊಡ್ಲಕತ್ತೀನಿ ಅವ್ರಿಗೆ. ಊಟ ಟೈಮ್ ಆಗ್ಯದ, ಈಗ ಬೇಡ ಅಂದ್ರೆ ಕೇಳಲ್ಲ. ಇಲ್ಲಮ್ಮ ಈಗ ಭೇಳ್ ತಿನ್ಬೇಕು ನಾವು ಅಂತ ಹೇಳಿ ಹೇಳ್ಯಾರ, ಅದಕ್ಕೆ ಭೇಳ್ ಮಾಡ್ಕೊಡ್ಲತ್ತೀನಿ ಅವ್ರಿಗೆ. ಪಾನಿಪುರಿ ಮಾಡ್ಬೇಕಂತ ಎರಡು ದಿನ ಆಯ್ತು ಅನ್ಕೊಳಕತ್ತೀನಿ, ಬಟ್ ನನಗೆ ಆಗಲ್ಲ ಆಗ್ಯದ ಪಾನಿಪುರಿ ಮಾಡ್ಲಕ್ಕ. ಇವತ್ತು ಅವ್ರಿಗೆ ಭೇಳ್ ತಿನ್ನಂಗಾಗ್ಯದಂತ, ಊಟ ಟೈಮ್ ಆಗ್ಯದ, ಬ್ಯಾಡ ಅಂದ್ರೆ ಕೇಳಲ್ಲಾಗ್ಯಾರ. ಇಲ್ಲಮ್ಮ ನಂಗೆ ಈಗ ಬೇಕಂತ. ಸಾಯಂಕಾಲ ಏಳು ಗಂಟೆ ಆಗ್ಯದ, ಈಗ ಭೇಳ್ ತಿಂತಾರಂತ. ಈಗ ಸೊ ಚಾಟ್ಸ್ ನನಗೂ ಭಾಳ ಇಷ್ಟ. ಬಟ್ ಈಗ ತಿಂದ್ರೆ ಏನಾಗ್ತದಂದ್ರೆ ರಾತ್ರಿ ಹಸಿವು ಆಗಲ್ಲ, ಊಟ ಹೋಗಲ್ಲ. ಏನಿಲ್ಲ, ಕ್ವಿಕ್ಕಾಗಿ ಮಾಡ್ಕೋಬೋದು ಯಾವಾಗಾದ್ರೂ. ಯಾವಂತಂದ್ರೆ ಅಂದ್ರೆ ಭಾಳ ಕ್ವಿಕ್ಕಾಗಿ ಆಗ್ತದೆ ಇದು ಭೇಳ. ಸೊ ಇಷ್ಟನೂ ಪಟ್ಟು ತಿಂತಾರೆ ಮಕ್ಕಳು. ತರಕಾರಿ ಇದ್ರೆ ಕ್ಯಾರೆಟು, ಸೌತೆಕಾಯಿ ಎಲ್ಲ ಹಾಕಿ ಮಾಡ್ರಿ, ಚಂದ ಆಗ್ತದೆ. ನಾ ತಂದಿಲ್ಲ ತರಕಾರಿ, ಹಾಗಾಗಿ ನಾ ಈರುಳ್ಳಿ, ಟೊಮೆಟೊ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಬೇರೆ ಏನೋ ಮಾಡ್ಲಕ್ಕೆ ಇಟ್ಟಿದ್ದ. ಸೊ ಇವಿಷ್ಟು ಆ್ಯಡ್ ಮಾಡ್ತೀನಿ ಇದ್ರಾಗ. ಸೊ ತಿನ್ನಲಿ ಮಕ್ಕಳು, ಹೆಲ್ದಿ ಎಲ್ಲ ಹೋಗ್ಲಿ ಹೊಟ್ಟೆಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಖಾರ. ಖಾರ ನಿಮ್ಮ ಮನೆಗೆ ಎಷ್ಟು ತಿಂತಾರ ಅಷ್ಟು ಹಾಕೋರಿ. ಇದಕ್ಕೆ ಹುಣಸೆ ಹಣ್ಣು ನೆನೆ ಇಡ್ತಾರೆ, ಬಟ್ ನಾ ಕ್ವಿಕ್ಕಾಗಿ ಮಾಡ್ಲಕತ್ತೀನಲ್ಲ, ಹಾಗಾಗಿ ನಿಂಬೆ ಹಣ್ಣು ಹಿಂಡ್ಲಕತ್ತೀನಿ. ಸೊ ಯಾವ್ದು ಹಾಕ್ಬೋದು, ಸ್ವಲ್ಪ ಹುಳಿ ಹುಳಿ ಹಾಕ್ಬೇಕಲ್ಲ, ಅಂದ್ರೆ ಟೇಸ್ಟ್ ಬರ್ತದೆ ಅಂಥೇಳಿ. ಸೊ ಎಲ್ಲ ಚಲೋ ಮಿಕ್ಸ್ ಮಾಡ್ಬೇಕು ಇದಕ್ಕೆ. ಅದಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದಕ್ಕೆ ಹುಳಿ ಹುಳಿ ಅನ್ನಿಸ್ತದಿಲ್ಲ ಅಂದ್ರೆ ಬರೀ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತದೆ. ಬೆಲ್ಲ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಯಾಕೋ ನನಗೆ ಡ್ರೈ ಡ್ರೈ ಅನ್ನಿಸ್ತು, ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡೆ. ಇಲ್ಲ ಹುಣಸೆ ಹುಳಿ ಹಾಕಿದಾಗ ಸ್ವಲ್ಪ ನೀರು ಆಲ್ರೆಡಿ ಇರ್ತದಲ್ಲ ಅದ್ರಾಗ, ಹಾಗಾಗಿ ಸ್ವಲ್ಪ ಚಲೋ ಆಗ್ತದೆ. ಎಲ್ಲ ಆದಮೇಲೆ ಲಾಸ್ಟಿಗೆ ಸ್ವಲ್ಪ ಪುಟಾಣಿ ಪುಡಿ ಹಾಕಬೇಕು, ಅಂದ್ರೆ ಚಲೋ ಆಗ್ತದೆ, ಬೈಂಡ್ ಆಗ್ತದೆ ಚಲೋ. ಲಾಸ್ಟಿಗೆ ಸ್ವಲ್ಪ ಆಮ್ಚೂರು ಪೌಡ್ರ್ ಹಾಕ್ಕೊಂಡೆ. ಇನ್ನೊಂದು ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಬೇಕಾಗಿತ್ತು, ಅದಕ್ಕೆ ಹುಳಿ ಹುಳಿ ಜಾಸ್ತಿ ತಿಂತಾರೆ ನಮ್ಮ ಮನ್ಯಾಗ. ಸೊ ಎಲ್ಲ ಆದಮೇಲೆ ಲಾಸ್ಟಿಗೆ ಮಿಕ್ಸ್ಚರ್ ಇದ್ದರೆ ಮಿಕ್ಸ್ಚರ್ ಹಾಕ್ಬೋದು, ಅದ್ರ ಮೇಲೆ ಸೇವ್ ಆ ಥರ ಏನರೆ. ಸೊ ಮಿಕ್ಸ್ಚರ್ ಇಲ್ಲಾರ್ದೆ ನಮ್ಮ ಮನ್ಯಾಗ ಖಾರ ಬೂಂದಿ ಅದೆಲ್ಲ ಇದ್ದು. ಸೊ ಕೊತ್ತಂಬರಿ ಹಾಕ್ಕೊಂಡ, ಕೊತ್ತಂಬರಿ ಅದೆಲ್ಲ ಹಾಕ್ಕೊಂಡು ಸರ್ವ್ ಮಾಡಿದ್ಮೇಲೆ ಪ್ಲೇಟ್ನಾಗ ಲಾಸ್ಟಿಗೆ ಖಾರ ಬೂಂದಿ ಹಾಕ್ತೀನಿ ನಾನು. ಸೊ ಟೇಸ್ಟ್ ಚಲೋ ಬರ್ತಾವೆ. ಯಾವುದಾದ್ರೂ ಒಂದು ಇದ್ದೇ ಇರ್ತಾವೆ ಮನ್ಯಾಗ, ಮಿಕ್ಸ್ಚರರೇ ಖಾರ ಬೂಂದಿ ರೇ ಆ ಥರ. ಸೊ ಇದಕ್ಕಂತೂ ಚಾಟ್ಸಿಗಂತೂ ಆ ಥರ ಎಲ್ಲ ಬೇಕೇ ಬೇಕಾಗ್ತಾವ. ಅದಕ್ಕೆ ಲಾಸ್ಟಿಗೆ ಇದು ಆ್ಯಡ್ ಮಾಡ್ಕೊಂಡ ಖಾರ ಬೂಂದಿ. ಸೊ ಇಷ್ಟಾದ್ಮೇಲೆ ತಿನ್ಲಕ್ಕ ಭೇಳ ರೆಡಿ ಆಗ್ತದ. ಸೊ ಮಕ್ಕಳಿಗಂತೂ ಹೆಲ್ತಿಗೂ ಒಳ್ಳೇದು, ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರ. ತಗೊಮ್ಮ. ಹ್ಞೂ
ನಮ್ಮ ಯಜಮಾನ್ರಿಲ್ಲ, ಯಜಮಾನ್ರ ಹೆಸ್ರು ಹೇಳ್ಬೇಕಾದ್ರೆ ನನ್ನ ಯಜಮಾ ಯಜಮಾನ್ರ ಹೆಸರು ನೀವು ಹೇಳ್ಕೊಬೇಕು ಅದ್ರಾಗ. ಈಶ್ವರನ ತಲೆಯ ಮೇಲದು ಮೂರು ದಳದ ಪತ್ರಿ, ಯಜಮಾನ್ರ ಹೆಸರು ಹೇಳೋನು ಶಿವಶರಣರ ಪುತ್ರಿ.
ಹ್ಞೂ
ಇಂಗ್ಲೀಷಿನಲ್ಲಿ ನೀರಿಗೆ ಅನ್ನೋದು ವಾಟ್ರ್, ಯಜಮಾನ್ರ ಹೆಸರು ಹೇಳೋನು ಮುಪ್ಪಣ್ಣನ ಸಿಸ್ಟ್ರು.
ಹ್ಞೂ.
ಅಂಗೈದಾಗ ಆರುಗೇಣ, ಮುಂಗೈದಾಗ ಮೂರುಗೇಣ, ಕುರ್ಚಿ ಮೇಲೆ ಕೂತ್ ಲೆಕ್ಕ ಮಾಡ್ತಾರೆ ಯಜಮಾನ್ರು.
ಶಕುಂತಲೆಯು ಅತ್ತೆ ಮನೆಗೆ ಹೋಗುವಾಗ ಗಂಗಾ ನದಿಯಲ್ಲಿ ಉಂಗುರ ಬಿತ್ತು ಜಾರಿ. ಯಜಮಾನ್ರ ಹೆಸರುಗಳನ್ನು ಪ್ರ ನಿಮ್ಮೆಲ್ಲರ ಪ್ರೇಮಕ್ಕಾಗಿ. ಗುಣದಲ್ಲಿ ಗುಣವಂತ, ಸಿಟ್ಟಲ್ಲಿ ಶ್ರೀಮಂತ, ನನ್ನ ಜೀವನಕ್ಕೆ ಬಂದ ನಮ್ಮ ಯಜಮಾನ. ನೀವು ಹೆಸರು ಹೇಳ್ಕೋಬೇಕು. ಉಪ್ಪಿಟ್ಟು ಕಾಕ ಉಪ್ಪ ಖಾರ, ಚಹಾ ಕಾಕ ಚಮತ್ಕಾರ, ಯಜಮಾನರಿಗೆ ಮಾಡೋದು ನಮಸ್ಕಾರ. ಹುಡುಗರ ಕೈಯಲ್ಲಿ ಜಾಳಿಗೆ, ಸನ್ಯಾಸಿ ಕೈಯಲ್ಲಿರೋ ಜೋಳಿಗೆ, ನಮ್ಮ ಯಜಮಾನರ ತಾಟಿನಲ್ಲಿ ನೀಡುವುದು ಹೋಳಿಗೆ. ಗ್ಲಾಸ್ ಮೇಲೆ ಗ ಗ್ಲಾಸ್, ಬತ್ತೀಸ್ ಗ್ಲಾಸ್, ನಮ್ಮ ಯಜಮಾನ್ರು ಕುಡಿಯೋದು ಮುತ್ತಿನ ಗ್ಲಾಸ್. ನಮ್ಮೂರಲ್ಲಿರೋದು ಶರಣಬಸವೇಶ್ವರ ಗುಡಿ, ಗುಡಿಗೆ ಒಪ್ಪೋದು ಕ್ಯಾದಿಗೆ ಹೊಡಿ, ನನಗೆ ಒಪ್ಪೋದು ಜರದ ಮಡಿ, ನಮ್ಮ ಯಜಮಾನ್ರ ಕೈಗೆ ಒಪ್ಪೋದು ಎಚ್ ಎಮ್ ಟಿ ಗಡಿ.
ಸೊ ನೋಡಿದ್ರಲ್ಲ ನಮ್ಮಮ್ಮ ಎಷ್ಟು ಬರ್ತಾವಂಥೇಳಿ. ಏನು ಒಗಟ, ನನಗೆ ಒಗಟ ಅನ್ನೋಕ್ಕೂ ಬರಲ್ಲ, ಆಕೆ ಅಷ್ಟೇ ಹೇಳ್ತಾಳೆ. ಸೊ ಸಿಕ್ಕಾಪಟ್ಟೆ ಬರ್ತಾವ ಆಕೆಗೆ. ಇವತ್ತು ಯಾವುದೋ ಟೆನ್ಷನ್ದಾಗಳನೋ ಏನೋ ಗೊತ್ತಿಲ್ಲ, ಒಟ್ಟೆ ಹೇಳಲ್ಲಗಳ ಜಾಸ್ತಿ, ನೆನಪು ಬರ್ಲಾಗ್ಯಾವ ಅಂತಾಳ. ನೆನಪು ಬಂದಾಗ ಮತ್ತೆ ಹೇಳಿಸ್ತೀನಿ ಆಕಿನ ಕೈಲೇ. ಅಪ್ಪ ಒಡಪಲ್ಲ ಒಗಟು ಎಲ್ಲ ಹೇಳ್ತೀನಿ ನಾ, ಇದ್ರ ಪ್ರಕಾರ ಒಯ್ರಮ್ಮ, ಟೈಮ್ ಟೇಬಲ್ ಪ್ರಕಾರ ಅಂತ ಇಲ್ಲಲ್ಲ, ಎಲ್ಲ ಹಂಗೆ ಇದು ಮಾಡ್ಕೊಂಡೇ ಒಯ್ತಿ.
ಕಳಿಸ್ಬೇಕ ಟೈಮ್ ಟೇಬಲ್.
ಈಗ ಹಾಕಿ ನೋಡೋಣ.
ಹ್ಞೂ
ಕಳ್ಸಲ್ಲ ಬಿಡಲ್ಲ.
ನಿನಗೆ ಏನು ಬೇಕೋ ಅಷ್ಟು ಒಯ್ಯಿ ನೀ, ಅವ್ರು ಕಳಿಸ್ಲಿ ಬಿಡಲಿ.
ಎತ್ತು ನೋಡ್ರಿ ಬ್ಯಾಗ್.
ಎತ್ತಲ್ಲದು ನನಗೆ ಗೊತ್ತದ ಭಾರ ಅದ ಅಂಥೇಳಿ. ಯಪ್ಪ ಪುಟ್ಟ
ಆ ಬ್ಯಾಗಿನ
ಬೇಜಾರಾತದಮ್ಮ ನಿಜ, ಅಷ್ಟಿಷ್ಟು ಭಾರ ಎತ್ತಿ ತೊಗೊಂಡು ಹೋಗ್ತಿರ್.
ಒಂದು ಕಡೆ
ಟೈಮ್ ಟೇಬಲ್ ಕಳ್ಸಲ್ಲ ಮಮ್ಮಿ.
ಒಂದು ಕಡೆ ಬ್ಯಾಗ, ಒಂದು ಕಡೆ ನೀರು ಹಿಡಿದ್ರೆ ಬ್ಯಾಗೇ.
ಬ್ಯಾಗೆ ವಜ್ಜದ ನಿನ್ಕಿನ.
ಅಂಕಡೊಂಕದ ಬಾಯಿ, ಕೃಷ್ಣ ಕಟ್ಟಿದ ಬಾಯಿ, ನೀರಾವ ನೀರಿಲ್ಲ ಹೇಳಿಬಿಡ್ರಿ, ಕಮೆಂಟ್ ಮಾಡಿರಿ.
ಇದೇನು ಒಗಟ? ಇದು ಒಗಟ. ಅದು ಗಂಡನ ಹೆಸರು ಹೇಳೋದು, ಬಟ್ ಇದು ಒಡಕ ಒಡಕ ಒಗಟ ಒಗಟ.
ಒಗ್ಗಟ್.
ಇಟೇಕಾಯಿ ಇಟೇಕಾಯಿ ಮಾಪಳಕಾಯಿ, ತಿನ್ನಲಿ ಬೀಜ ಉಗುಳಲಿ ಸೊಟ್ಟಿ.
ಹ್ಞೂ
ಹಸಿರು ಕಮಾನ ಬಿಳಿ ವಿಮಾನ, ಅದ್ರಾಗ ಕೂತ್ ಹೋತನ್ ಕರಿ ಜವಾನ.
ಯಾರಿಗೆ ಬರ್ತಾವ ಕಾಮೆಂಟ್ ಮಾಡಿ ಹೇಳ್ರಿ,
ಕಮೆಂಟ್ ಮಾಡಿರಿ, ನಿಮಗೂ ಬರ್ತಿದ್ದೋ ನೀವು ಹೇಳ್ರಿ, ಅದ್ರಾಗ ಕಮೆಂಟ್ ಮಾಡಿರಿ.
ಕಾಮೆಂಟ್ ಮಾಡಿ ಹೇಳ್ರಿ ನಮಗೆ ಆಮೇಲೆ. ಏನಮ್ಮ ನಿಂದು ಐಸ್ ಬಾಕ್ಸ್ ಹಿಡ್ಕೊಂಡು ಒಂದು ಸಾಯಂಕಾಲ ಹಿಡ್ಕೊಂಡು ಕುಂತಾಳ. ಬಿಗ್ ಬಾಸ್ ನೋಡೋದು ಮುಗೀತು ನಮ್ಮದು, ಬಟ್ ಆಕಿಂದ ಆಡೋದು ಮುಗಿಯಲಾಗ್ಯದ. ಇಷ್ಟು ಚಳಿ ಚಳಿ ಅಂತ ನಾ ಅಂತೀನಿ, ಅದು ಯಾವಾಗ ನೋಡಿದ್ರು ಐಸ್ ಬಾಕ್ಸ್ ಹಿಡ್ಕೊಂಡು ಐಸ್ ಆಡ್ಕೋತ ಕುಂತಿರ್ತಾಳೆ ಯಾವಾಗ ನೋಡ್ರು.
ಕೈ
ಹ್ಞೂ ಚಲೋ ಆಗ್ಯದ. ಸೊ ಚಲೋ, ಇಷ್ಟು ಹೇಳ್ತಾನೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ರಾತ್ರಿ ಹನ್ನೊಂದಾಗಿ ಹತ್ತು ನಿಮಿಷ ಆಗ್ಯದ ಈಗ. ಮತ್ತು ಬೆಳಗ್ಗೆ ಜಲ್ದಿ ಏಳ್ಬೇಕು ನಾ ಸ್ಕೂಲಿಗೆ, ಮತ್ತು ಮಕ್ಳಿಗೆ ತಯಾರು ಮಾಡಬೇಕು, ಅವ್ರಿಗೆ ಟಿಫನ್ ಮಾಡಿ ಕಟ್ಟಬೇಕು. ಸೊ ಕೆಲಸ ಇರ್ತದ. ಮಮ್ಮಿನೂ ನನ್ನ ಸಲುವಾಗಿ ಇಡ್ತಾನ ಕುಂತಾಳ. Thank you mummy. ಅದಕ್ಕೆ ಅದ್ರ ಸಲುವಾಗಿ ಕುಂದಿರ್ತೀನಿ ಆಕಿ, ಒಗಟು ಹೇಳ್ಬೇಕು ಮಮ್ಮಿ, ಒಗಟು ಹೇಳ್ಬೇಕು ಮಮ್ಮಿ ಅಂತ. ಸಾಯಂಕಾಲ ಮಾಡ್ಬೋದಿತ್ತು, ಸ್ವಲ್ಪ ನಾನು ಬ್ಯುಸಿ ಇದ್ದೆ, ಹಂಗಾಗಿ ಆಗಲಿಲ್ಲ. ಸೊ ಈಗ ಹೇಳಾಳ, ಇನ್ನೂ ಎಷ್ಟು ಬರ್ತಾವ ಅವ ಆಮೇಲೆ ಮತ್ತೆ ಹೇಳಿಸ್ತೀನಿ ಆಕಿನ ಕೈಲೆ. ಸೊ ಏನಿಲ್ಲ, ಇದು ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅಂಥೇಳಿ. ಯಾಕಂದ್ರೆ ಕೇಳ್ತಾರ ಹಿರಿಯರು, ಇದು ಇದು ಮಾಡಿದ್ರು ಗೊತ್ತಿದ್ದವ್ರು ಇದ್ರು ಅಂದ್ರೆ ಈಗಲೂ ಒಗಟಾಕಿ ಹೇಳೇ ಅಂತಾರ. ಸೊ ಅಂಥವ್ರು ನಾ ಗೊತ್ತಿದ್ರೆ, ಒಂದು ನಾಲ್ಕು ಗೊತ್ತಿದ್ದು ಅಂದ್ರೆ ಹೇಳ್ಬೋದು ನಾವು ಅಂಥೇಳಿ ಹೇಳಿ ಕಲ್ತಂಗೆ ಅಷ್ಟೇ, ಮತ್ತೊಂದೇನಿಲ್ಲ. ಸೊ ಚಲೋ, ಈ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಕಾಮೆಂಟ್ ಮಾಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.